ಇದು ಒಂದು ವ್ಯಕ್ತಿಯ ಕಥೆಯಲ್ಲ, ಮಲೆನಾಡಿನ ರೈತರ ಜೊತೆಯಲ್ಲಿರುವಂತಹ ಒಂದು ಕತ್ತಿಯ ಕಥೆ.
ಈಗಿನ ಹುಡುಗರು ಎಲ್ಲ ಮಾಡೋದಿಲ್ಲ, ಎಲ್ಲ ಫೋನ್ ಮೇಲೆ ಬಿದ್ದಿದ್ದಾರೆ.
ಈ ಕತ್ತಿ ಗಿತ್ತಿ ಏನು ಮುಟ್ಟಲ್ಲ ಅವರು. ಈಗೆಲ್ಲ ಮೊಬೈಲ್ ಒಂದು ಇದ್ರೆ ಸಾಕು, ಬೆಂಗಳೂರು ಗಿಂಗ್ಳೂರು ಹೋಗ್ತೀವಿ ಅಂತಾರೆ. ರೈತರ ಕಷ್ಟ ಏನು ಅನ್ನೋದು ಗೊತ್ತಿಲ್ಲ ಅವರಿಗಿನ್ನು.
ಓದ್ತೀನಿ ಅಂತ ಹೋಗ್ತಾರೆ, ಏನು ಓದ್ತಾರೋ ಏನು ಬಿಡ್ತಾರೋ, ಓದಕ್ಕಂತ ಕಳಿಸ್ತೀವಿ. ಓದ್ತಾರೋ ಹಾಗೆ ಬರ್ತಾರೋ ಗೊತ್ತಿಲ್ಲ.
ಆಧುನಿಕ ಯುಗದಲ್ಲಿ ಮರೆಯಾಗುತ್ತಿರುವ ಸಾಂಪ್ರದಾಯಿಕ ಕೃಷಿ ಉಪಕರಣಗಳು.
ನೋಡ್ರಿ, ಈ ರೋಡ್ಗಳೆಲ್ಲ ಚರಂಡಿ ಬಿದ್ದಿದ್ದಾವೆ.
ಈ ಕೆಲಸ ರೈತರ ಕೆಲಸ ಮಾಡಿದ್ರೆ ಮಾತ್ರ ಗೊತ್ತಿರುತ್ತೆ.
ವರ್ಷಕ್ಕೆ ಒಂದೇ ಸತಿ ಕತ್ತಿ ತೆಗೆಯೋದು ಇದು ದೀಪಾವಳಿ ಹಬ್ಬ ಮಾಡಿ.
ಕತ್ತಿನೇ ಗೊತ್ತಿಲ್ಲ ಅವರಿಗೆ, ಕತ್ತಿ ಹೆಂಗೆ ಹಿಡಿಯೋದು ಅಂತಲೇ ಗೊತ್ತಿಲ್ಲ ಅವರಿಗೆ.
ಈಗಿನ ಹುಡುಗರುಗಳಿಗೆ ಈ ಬ್ಯಾಸಾಯ ಮಾಡೋದು, ಒಕ್ಲು ಮಾಡೋದು, ಎತ್ತು ಹೊಡೆಯೋದು, ಕಲ್ಲು ಹೊಡೆಯೋದು, ಇದು ಯಾವುದು ಏನೂ ಗೊತ್ತಿಲ್ಲ.
ಒಳ್ಳೆಯ ಕೆಲಸ, ನಾವು ಆರೋಗ್ಯವಾಗಿದ್ದೀವಿ. ಈ ಥರ ರೈತರು ಯಾವುದೇ ಕಾರಣಕ್ಕೂ ಕತ್ತಿ ಬಿಡಬಾರ್ದು.
ಮತ್ತು ಎಲ್ಲರೂ ಮಿಷನ್ ಕೆಲಸನೇ ಮಾಡಕ್ಕೆ ಹೊರಟ್ರೆ ರೈತರಿಗೆ ಏನು ಕೆಲಸ ಇಲ್ಲ. ರೈತರಿಗೆ ಯಾರು ಕೆಲಸ ಕೊಡೋರು ಯಾರು?
ಇತ್ತೀಚಿನ ದಿನಗಳಲ್ಲಿ ಕಣ್ಮರೆಯಾಗುತ್ತಿರುವ ಎತ್ತಿನ ಗಾಡಿಗಳು.
ದುಡಿಬೇಕು ಮನೆಯ ಹೊಲ್ದಾಗ ಹೊಲ್ದಾಗ ನಿಂತ್ಕೊಂಡು ಹಗಲು ಯಾವುದೋ ರಾತ್ರಿ ಯಾವುದೋ ಕಷ್ಟಪಟ್ಟು ಅಷ್ಟು ಫಲ ಐತೆ ನಮಗೆ. ಸುಮ್ಮನೆ ಅನ್ನೋದಲ್ಲ ಅದು. ನಾವು ಇದುವರೆಗೂ ಮತ್ತು ದುಡಿತನ ಬಂದು ದುಡಿಬೇಕು, ಇನ್ನೂ ದುಡಿಬೇಕು. ಗಟ್ಟಿರೋರಿಗೆ ದುಡ್ದಷ್ಟು ಮನುಷ್ಯನಿಗೆ ಹಾಯಾಗಿರ್ತಾನೆ, ಆರೋಗ್ಯ ಚೆನ್ನಾಗಿರ್ತೈತೆ. ದುಡಿಯೋ ಭೂಮಿ ಒಳಗೆ ಮನುಷ್ಯ ನಮ್ಗೆ ಅದ ಮೇನ್. ಸೋಮಾರಿತನ ಮಾಡಿದ್ರೆ ದುಡಿದ್ರೆ ನಾವು ಇವತ್ತು ನಾವು ಸೇರಲ್ರಿ, ದುಡಿಬೇಕು.
ಮಿಷನ್ನಾಗೆಲ್ಲ ಇದು ಮಾಡಕ್ ಹೋದ್ರ ಏನೂ ಉಳಿಯಲ್ರಿ ನಿಮಗೆ. ಇಲ್ಲ ಅಂದ್ರ ಸುಮ್ನೆ ನಾವು ಇದು ಹಿಡ್ಕೊಂಡ್ ಕುತ್ಕೋ ಹೋಗತಿ. ಈಗಿನ ಈ ಹುಡ್ರು ಎಲ್ಲ ಮೊಬೈಲ್ ನೋಡ್ಕೊಂತ ಕುಂದಿರ್ತಾರ.
ಒಯ್ದು ಮಾರೀ ಆದಾಯ ಐತ್ರಿ ಯಾವುದೋ ಪ್ರತಿಯೊಬ್ಬ ರೈತರಿಗೂ ಅದ ಹೇಳೋದು. ಯಾ ನಾವು ಏನೇ ಬೆಳೆ ಬೆಳೆದ್ರು ನಮ್ಗೇನು ಲಾಭ ಅಂತೂ ಇಲ್ಲ ಇದ್ರೊಳಗೆ. ಸುಮ್ಮನೆ ದುಡಿಯೋದು ಒಂದೇ ಕಾರಣ. ನಾವು ಲಾಭ ಅಂತ ನೋಡಕ್ಕೆ ಹೋದ್ರೆ ನಾವು ಲಾಭನೂ ಉಳಿಯಲ್ಲ, ನಮಗೆ ಮೈಮೇಲೆ ನಂಗಿನೂ ಉಳಿಯಲ್ಲ ರೀ. ಹಾಂ, ದುಡಿಬೇಕು ಮಟ್ಟ ಮಟ್ಟ ಮನುಷ್ಯ ದುಡ್ಕಂತ ಮಟ್ಕೊಂತ ಇದ್ದು ನಮ್ಮ ಆಸ್ತಿ ನಾವು ಉಳಿಸ್ಬೇಕು. ನಮ್ಮ ಮಕ್ಕಳು ಮರಿಗೆ ಹಿಂದಕ್ಕೂ ಅವ್ರಿಗೊಂದು ಉಳಿಬೇಕು, ಹೆಸರು ಉಳಿಬೇಕು ಅಂದ್ರೆ ನಾವು ದುಡಿಯೋದಕ್ಕೂ ಸಾರ್ಥಕ ಆಗ್ತದೆ.
ಏನೋ ರೈತರು ಅಪ್ಪಾರು ಮಾಡಿದ ಆಸ್ತಿ ಬಿಡಬಾರ್ದು ಅಂದು ಮಾಡ್ಕೊಂತ ಹೋಗ್ತಾ ಇದಾವ್ರಿ.
ಇವಾಗ ನೋಡಿದ್ರಿ ನಾವು ಇದನ್ನ ಹೇಳ್ತಾ ಇರೋದ್ರಿ. ಆದ್ರಪ್ಪ ಹಿಂದಿಂದ ಮಾಡಿದೆ ಮಾಡ್ಕೊಂತ ಹೋಗ್ಬೇಡ್ರಿ, ನಮಗೆ ದುಡ್ರಿ, ಆರೋಗ್ಯ ಚೆನ್ನಾಗಿರ್ತೈತಿ, ದುಡಿಬೇಕು. ರಾತ್ರಿ ಆಗಲಿ ಎದ್ದು ಮಾಡ್ರಿ, ಕಲೀರಿ, ಕಲಿಯೋರ್ಕೋ ಬೇಡಲ್ಲ, ವಿದ್ಯೆನೂ ಕಲಿಬೇಕು, ಬುದ್ಧಿನೂ ಇರ್ಬೇಕು. ಹಾಂ, ವ್ಯವಸಾಯನೂ ಮಾಡ್ಬೇಕು ಮನುಷ್ಯ, ಆರೋಗ್ಯನೂ ಚೆನ್ನಾಗಿರ್ಬೇಕು. ಇದುವರೆಗೆ ನಾವು ಇದುವರೆಗೆ ನಾವು ಮೊಬೈಲ್ ಅಂತ ಇಟ್ಟಲ್ರಿ, ಇದ್ದಾಗೆ ಗತಿ ಮೊಬೈಲ್ ಇಟ್ಟೇ ಇಲ್ಲ ಮನೆ ಒಳಗೆ. ಈಗೂ ಕೊಡ್ಸಂಗೆ ಅದಾರ, ಹತ್ತು ಸಾವಿರ ಕೊಟ್ಟು ಕೊಡ್ಸಂಗಿದ್ರು ನಾನು ಇವತ್ತಿಗೆ ಮೊಬೈಲ್ ಇಟ್ಟಲ್ಲ. ಹಾಂ.
ಹಳ್ಳಿಯನ್ನ ತೊರೆದು ಪಟ್ಟಣದ ಕಡೆ ಮುಖ ಮಾಡಿದ ಇಂದಿನ ಯುವಕರು.